ಹಿರಿಯರ್ದು ಕೂಡ ತಪ್ಪಿದೆ ಏನಪ್ಪಾ ಅಂದ್ರೆ ಹೋಗೋ ಸಂದರ್ಭದಲ್ಲಿ ಬಾಗಿಲಾಕು ಅನ್ನೋ ಬದಲು ಡೋರ್ ಹಾಕು ಅಂತ ಹೇಳುತ್ತೀವಿ ನಾವು ಬರೋದ್ ಸ್ವಲ್ಪ ತಡ ಅನ್ನೋ ಬದಲು ನಾವು ಬರೋದ್ ಸ್ವಲ್ಪ ಲೇಟು ಅಂತ ಹೇಳುತ್ತೀವಿ ಮಾತನಾಡ್ತಾ ಇದ್ರೆ ಸಂಪೂರ್ಣವಾಗಿ ಕನ್ನಡ ಉಳಿಸೋದು ಯಾವಾಗ ಸಸ್ಯಗಳಿಗೆ ಎಣ್ಣೆ ಹಾಕಿ ಆಗಲ್ಲ ದೀಪಗಳಿಗೆ ನೀರ್ ಹಾಕಿ ಬೆಳಗಿಸಕ್ಕಾಗಲ್ಲ ಅದೇ ರೀತಿ ನಮ್ಮ ಕನ್ನಡವನ್ನು ಯಾವ್ದೋ ಇಂಗ್ಲಿಷ್ ನಲ್ಲೋ ತೆಲುಗು ತಮಿಳ್ ತಮಿಳ್ನಲ್ಲೋ ಮಾತನಾಡಿ ನಮ್ಮ ಕನ್ನಡವನ್ನು ಉಳ್ಕಾಗಲ್ಲ ನಮ್ ಕನ್ನಡವನ್ನ ಉಳಿಸ್ಬೇಕು ಅಂದ್ರೆ ಏನಿದ್ರು ಕನ್ನಡದಲ್ಲೇ ಮಾತನಾಡಬೇಕು ಅಂತ ನೋಡಿ ಈ ನಮ್ ಕನ್ನಡ ಅಂತ ತಗೊಂಡಾಗ ಬಹಳಷ್ಟು ಕವಿಗಳು ಬರ್ತಾರೆ ಕವಿಗಳು ತಗೊಂಡ ಪಂಪ ತಗೊಳ್ಳಿ ರನ್ ತಗೊಳ್ಳಿ ಜನ್ಮ ತಗೊಳ್ಳಿ ಎಲ್ಲರೂ ಬರ್ತಾರೆ ತಮ್ಮ ಒಂದು ಭಾವನೆಯನ್ನ ಹಾಡಿನ ಮೂಲಕ ಜನರಿಗೆ ಸಂದೇಶವನ್ನ ಹೇಳುತ್ತಾರೆ ಅಂತ ನೋಡಿ ಬಾರಿಸು ಕನ್ನಡ ಡಿಮುವ ಎಂಬ ಒಂದು ಪದ್ಯವನ್ನ ಈ ಕುವೆಂಪುರ ಹೇಳುತ್ತಾರೆ ಎಲ್ಲಾದರೂ ಇವರು ಎಂತಾದರೂ ಇರು ಎಂಬ ಒಂದು ಪದ್ಯವನ್ನ ಕುವೆಂಪುರ್ ಬರೀತಾರೆ ಎಲ್ಲಾದರೂ ಇರು ಎಂತಾದ್ರು ಮತ್ತು ಕುವೆಂಪುರ ಬರೀತಾರೆ ಮತ್ತೆ ಇನ್ನೊಂದು ಏನಪ್ಪ ಅಂದ್ರೆ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅದನ್ನ ಕುಯಿಲ್ಗೋಳ್ ನಾರಾಯಣ ಬರೀತಾರೆ ೂ ಕನ್ನಡದ ದೀಪ ಅದನ್ನ ಜಿ ಎಸ್ ಅವರು ಬರೀತಾರೆ ನರ್ಕ ಕೆಳಸಿ ನಾಲ್ಗೆ ಕೇಳಿಸಿ ಬಾಯ್ ವಲಸಾಕೇ ಮೂಗರಲ್ಲಿ ಮಾತನಾಡ್ತೀನಿ ಕನ್ನಡ ಪದವ ಅಂತಂದ್ರು ಯಾರು ಅವರೇ ಜಿ ಪಿ ರಾಜರತ್ನಂ ಅಂತ ನೋಡಿ ಕುಮಾರ್ ವ್ಯಾಸರು ಅಂತ ತಗೊಂಡ ಎಷ್ಟು ಬುದ್ಧಿಶಾಲಿಗಳಿದ್ರು ಅಂದ್ರೆ ಬರೀ ಕೃಷ್ಣ ಅನ್ನೋ ಪದಕ್ಕೆ ಎಷ್ಟೆಲ್ಲಾ ಸಂಬಂಧಗಳನ್ನ ಕೂಡ್ಸಿ ಹೇಳುತ್ತಾ ಇದ್ರು ಅಂದ್ರೆ ನೋಡಿ ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನ ಅತುಳ ಬಲ ಭುಜದಿ ಖಾದಿಗೆಲಿಲ್ಲನ ಅಣ್ಣನ ಅವ ಜಠರದಲ್ಲಿ ಜನಿಸಿದ ಅನಾದಿ ಮೂರ್ತಿ ಗದುಗಿನ ವೀರನಾರಾಯಣ ಅಂತ ಹೇಳಿದ್ರಂತೆ ನಮ್ಮ ಕನ್ನಡ ಹೇಗ್ ಹೊಡ್ತು ಅನ್ನೋದಕ್ಕೂ ಕೂಡ ಅರ್ಥ ಇದೆ ಅಂತ ನೋಡಿ ಕುವೆಂಪು ಅಂತ ತಗೊಂಡಾಗ್ಲೂ ಕೂಡ ಇದೊಂದ್ ಸಣ್ಣ ಒಂದ್ ಸಂದರ್ಭ ಹೇಳ್ತೀನಿ ಇವ್ರು ನಡೆದಂತ ವೇಳೆ ಹೇಳತೇನಿ ಏನಪ್ಪಾ ಅಂದ್ರೆ ಇವ್ರು ಮಧ್ಯಾಹ್ನ ದುಡ್ಡು ತೆರಳಿರ್ತಾರೆ ಅಂದ್ರೆ ಇವ್ರು ಬರೀ ಹೆಚ್ಚು ಕನ್ನಡದಲ್ಲಿ ಮಾತನಾಡ್ತಾ ಇದ್ರು ಯಾಕಪ್ಪ ಅಂದ್ರೆ ತಮ್ಮ ವೃತ್ತಿ ಗೌರವಕ್ಕೆ ಚುತಿ ಬರಬಾರದು ಅನ್ನೋ ಒಂದು ಕಾರಣದಿಂದ ಬರೀ ಹೆಚ್ಚು ಕನ್ನಡದಲ್ಲಿ ಇವ್ರು ಮಾತನಾಡ್ತಾ ಇದ್ರು ಇವ್ರು ಯಾವುದೇ ಭಾಷೆ ವಿರೋಧಿ ಅಂತೂ ಅಲ್ಲ ಅವರು ಮೊದಲೇ ಕವಿತೆಗಳನ್ನ ಬರೆದಿದ್ದೆ ಇಂಗ್ಲಿಷ್ ನಲ್ಲಿ ಆದ್ರೆ ತಮ್ಮ ಅವರು ಈ ಕನ್ನಡ ಅಧ್ಯಾಪಕರಾಗಿರೋದ್ರಿಂದ ಬರೀ ಹೆಚ್ಚು ಕನ್ನಡದಲ್ಲಿ ಅವ್ರು ಮಾತನಾಡ್ತಾ ಇದ್ರು ಹೀಗೆ ವಿದ್ಯಾರ್ಥಿಗಳು ನಮ್ ಗುರುಗಳ ಬಾಯಲ್ಲಿ ಹೇಗಾದ್ರೂ ಕನ್ನಡ ಪದವನ್ನ ತರಿಸಬಾರದು ಇಂಗ್ಲೀಷ್ ಪದವನ್ನು ತರಿಸಲೇ ತರಿಸಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನಗಳನ್ನ ಅವರು ಮಾಡ್ತಾರೆ ಅವಾಗ ಯಾವುದೇ ಪ್ರಯತ್ನ ಕೂಡ ಯಶಸ್ವಿ ಆಗಿರಲ್ಲ ಒಂದು ಪ್ರಯತ್ನವನ್ನ ಹಮ್ಮಿಕೊಂಡಾಗ ಇದು ಖಂಡಿತವಾಗಿ ಯಶಸ್ವಿ ಹಾಗೆ ಆಗುತ್ತೆ ಅಂತ ಹೇಳಿ ನಂಬಿಕೆ ಇಟ್ಕೊಂಡು ಆ ಪ್ರಯತ್ನವನ್ನ ಹಮ್ಮಿಕೊಂಡಿರ್ತಾರೆ ಆ ಪ್ರಯತ್ನ ಯಾವುದು ಅಂದ್ರೆ ಈ ಮಧ್ಯಾಹ್ನ ಊಟಕ್ಕೆ ಕುವೆಂಪು ಹೊರಗೆ ತೆರಳುವಾಗ ತೆರಳಿರುವಾಗ ಈ ತರಗತಿಯಲ್ಲಿರುವಂತ ಎಲ್ಲಾ ಲೈಟ್ಸ್ ಗಳನ್ನ ಆನ್ ಮಾಡಿ ಅಂತ ಲೈಟ್ಸ್ ಆಫ್ ಮಾಡು ಅನ್ನೋದು ಇಂಗ್ಲಿಷ್ ಪದ ಆಗುತ್ತೆ ಲೈಟ್ಸ್ ಅನ್ನೋದು ಪದನೂ ಇಂಗ್ಲಿಷ್ ಆಗುತ್ತೆ ಇಂಗ್ಲಿಷ್ ತರಿಸೇ ಹೇಳಿ ಅವರು ಕುತೂಹಲದಿಂದ ಶಾಂತ ರೀತಿಯಿಂದ ಎಲ್ಲಾ ವಿದ್ಯಾರ್ಥಿಗಳು ತರಗತಿಯಲ್ಲಿ ಕೂತಿರ್ತಾರೆ ಮಧ್ಯಾಹ್ನದ ಊಟ ಮುಗಿಸಿ ಬರ್ತಾರಂತೆ ತರಗತಿಗೆ ಬಂದು ಈ ಎಲ್ಲಾ ಲೈಟ್ಸ್ ಗಳನ್ನ ಆನ್ ಆಗಿರೋದು ನೋಡ್ತಾರೆ ಲೈಟ್ಸ್ ಯಾರು ಹಚ್ಚಿದ್ರು ಅಂತ ಕೇಳಬೇಕಲ್ಲ ಇಂಗ್ಲಿಶೇ ಆಗುತ್ತದು ಅಚ್ಚ ಕನ್ನಡದಲ್ಲಿ ಅವ್ರು ಮಾತನಾಡ್ತಾ ಇದ್ರಲ್ಲ ಅವ್ರ ಏನಂತ ಕೇಳಿದ್ರು ಅಂದ್ರೆ ಈ ಮಠಮಠ ಮಧ್ಯಾಹ್ನದಲ್ಲಿ ದೇವಿಗೆ ಹಚ್ಚಿರುವಂತ ಧೀರರ கேள்வி கேட்டதாக யாரும் சார் நான் அச்சுதீன் ಬಟನ್ ಆಫ್ ಮಾಡುವಂತನ್ಬೇಕಲ್ಲ ಒಂದನೇ ಪ್ರಯತ್ನ ಹೇಗಿದ್ರು ಮುಗುದೋಯ್ತು ಎರಡನೇ ಪ್ರಯತ್ನ ಆದ್ರೂ ಯಶಸ್ವಿ ಆಗುತ್ತೆ ಬಟನ್ ಆಫ್ ಮಾಡಿದ್ರೆ ಲೈಟ್ ಆಫ್ ಆಗೋದು ಮತ್ತೆ ಇಂಗ್ಲಿಷ್ ಆಗುತ್ತಲ್ಲ ಇದು ಅವಾಗ ಏನ್ ಹೇಳ್ತಾರೆ ಅಂದ್ರೆ ಎಲೆಯಧಮುಂಡಿ ಅಂತ ಹೇಳಿದ್ರಂತೆ ಏನಪ್ಪಾ ಅಂದ್ರೆ ಅಧಮ ಅಂದ್ರೆ ದಡ್ಡ ಈ ಅದೋಮು ಅಂದ್ರೆ ಗುಂಡಿ ಅಂದ್ರೆ ಬಟನ್ ಅಂತ ಆ ಗುಂಡಿ ಮುಗುಂಡಿ ಅಂತ ಹೇಳಿದ್ರಂತೆ ಅವಾಗ ವಿದ್ಯಾರ್ಥಿಗಳಿಗೆ ಅನ್ಸುತ್ತೆ ನಮ್ ಗುರುಗಳೇ ಕನ್ನಡದ ಮೇಲೆ ಇಷ್ಟ ಅಭಿಮಾನ ಪಡುವಾಗ ನಾವ್ಯಾಕ್ರಿ ಸುಂಬಿಡ್ಬೇಕು ನಾವು ಕೂಡ ಕನ್ನಡವನ್ನ ಮಾತನಾಡಿದ ಅಂತ ಹೇಳಿ ಅವರು ಮಾತನಾಡ್ಲಿಕ್ಕೆ ಶುರು ಮಾಡಿದ್ರು ಅಂತ ಅಂತ ಇದು ನಮ್ಮ ಕನ್ನಡ ಒಂದು ಶ್ರೀಮಂತಿಕೆ ನೋಡಿ ಇಂಗ್ಲಿಷ್ ಸಂಸ್ಕೃತ ಭಾಷೆಯಿಂದಲೇ ಅಂತ ಹೇಳಬಹುದು ನಾವು ಸಂಸ್ಕೃತ ನೆಲದಿಂದ ಹುಟ್ಟಿದವರು ನಾವು ಹೆಮ್ಮೆ ಪಡ್ಬೇಕು ಭಾಷೆಗೆ ನೋಡಿ ನಾವು ಸಂಸ್ಕೃತದಲ್ಲಿ ಅಣ್ಣನಿಗೆ ಏನಂತ ಕರಿತೀವಿ ಭ್ರಾತೃ ಅಂತ ಕರೀತೀನಿ ಅದು ಇಂಗ್ಲಿಷ್ ನಲ್ಲಿ ಬ್ರದರ್ ಅಂತ ಆಯ್ತು ನಾವು ಮಾತೃಗೆ ನಮ್ ತನ್ ನಮ್ ತಾಯಿಗೆ ಮಾತೃ ಅಂತ ಕರೆದ್ರೆ ಅದು ಇಂಗ್ಲಿಷ್ ನಲ್ಲಿ ಮದರ್ ಅಂತ ಆಗುತ್ತೆ ತಂದೆಗೆ ಇಂಗ್ಲಿಷ್ ನಲ್ಲಿ ಫಾದರ್ ಅಂತ ಅಂತ ಆಯ್ತು ಸಂಬಂಧಗಳಷ್ಟೇ ಅಲ್ಲ ಅಂತ ತಗೊಂಡ್ಲು ಕೂಡ ನಮ್ಮ ಪೂರ್ವಿಕರು ಮೊದಲೇ ದಿನವನ್ನ ಸೂರ್ಯನಿಗೋಸ್ಕರ ಇಡೋಣ ಇಡೀ ಜಗತ್ತಿಗೆ ಬೆಳಕೊಡೋ ಸೂರ್ಯ ಸೂರ್ಯನಿಗೋಸ್ಕರ ಮೊದಲ ದಿನವನ್ನ ಇಡೋಣ ಅಂತ ಅಂದಾಗ ರವಿ ಅಂದ್ರೆ ಸೂರ್ಯ ಅಂದ್ರೆ ರವಿವಾರ ಅಂತ ಇಡೋಣ ಅಂತ ಹೇಳಿ ಸೂರ್ಯನಿಗೋಸ್ಕರ ಮೊದಲ ದಿನವನ್ನ ಇಟ್ಟು ಅದೇ ಇಂಗ್ಲೀಷ್ನವರು ಸಂಡೇ ಅಂತ ಮಾಡಿದ್ರು ಸಂಡೆ ಅಂತ ಕರಿತೀವಿ ರವಿವಾರಕ್ಕೆ ಎರಡನೇ ದಿನ ಸೋಮವಾರ ಅಂತ ನಮ್ಮ ಪೂರ್ವಿಕರು ಸೂರ್ಯ ಇಡೀ ಜಗತ್ತಿಗೆ ಅತಿ ಹೆಚ್ಚು ಬೆಳಕೊಡೋನ್ ಚಂದ್ರ ಚಂದ್ರ ಅಂದ್ರೆ ಸೋಮ ಎರಡನೇ ದಿನವನ್ನ ಅವನಿಗೋಸ್ಕರ ಇಡೋಣ ಅಂತ ಹೇಳಿ ಸೋಮವಾರ ಅಂತ ಇಟ್ರು ಅದ್ ಇಂಗ್ಲಿಷ್ ನಲ್ಲಿ ಮೂಂಡೆ ಅಂತ ಇಟ್ರೆ ಈ ಸಂಸ್ಕೃತವ್ರು ನೋಡಿ ಕನ್ನಡದವ್ರ್ ನೋಡಿ ಕಾಪಿ ಹೊಡೆದಿದೀವಿ ಅಂತ ಗೊತ್ತಾಗತ್ತೆ ಅದಕ್ಕೋಸ್ಕರ ಒಂದ್ ಸೊನ್ನೆ ತಗಿರಿ ಮಂಡೆ ಅಂತ ಹೇಳ್ರಿ ಅಂತ ಮಂಡೆ ಅಂತ ಇಟ್ರು ಅಂತ ಇದು ನಮ್ಮ ಕನ್ನಡ ಭಾಷೆಗಿರುವಂತ ವೈಶಿಷ್ಟ್ಯ ಅಂತ ನೋಡಿ ಇದಷ್ಟೆಲ್ಲ ನಾವು ಶತಂಬರ ಅಂತ ಕರೆದ್ರೆ ಇಂಗ್ಲಿಷ್ ನಲ್ಲಿ ಸೆಪ್ಟೆಂಬರ್ ಅಂತ ಕರೀತಾರೆ ನವೆಂಬರ ಅಂತ ಕರೆದ್ರೆ ನವೆಂಬರ್ ಅಂತ ಕರೀತಾರೆ ನಾವು ಸಂಸ್ಕೃತದಲ್ಲಿ ಕರೆದ್ರೆ ಇಂಗ್ಲಿಷ್ ನಲ್ಲಿ ಡಿಸೆಂಬರ್ ಅಂತ ಕರೀತಾರೆ ಅಂತ ಇಡೀ ಪ್ರಪಂಚದ ಲಿಂಕ್ ಲ್ಯಾಂಗ್ವೇಜ್ ಆಗಿರುವಂತ ಇಂಗ್ಲಿಷ್ ಇಡೀ ಪ್ರಪಂಚದ ಎಲ್ಲಾ ಜ್ಞಾನವನ್ನು ತನ್ನಲ್ಲೇ ಬಚ್ಚಿಟ್ಕೊಂಡು ಇಂಗ್ಲಿಷ್ ಇಂಗ್ಲಿಷ್ಗಾಗ್ಲಿ ಭಾರತದಲ್ಲಿ ಹೆಚ್ಚಾಗಿ ಮಾತನಾಡುವಂತ ಹಿಂದಿಗಾಗ್ಲಿ ತನ್ನದೇ ಆದಂತ ಸ್ವಂತ ಲಿಪಿ ಇಲ್ಲ ಅಂತ ಇಂಗ್ಲಿಷು ಲ್ಯಾಟಿನ್ ಭಾಷೆ ಕಾಟಿ ಲಿಪಿಯನ್ನ ಬಳಸ್ಕೊಂಡ್ ಬರದ್ರೆ ಹಿಂದಿ ದೇವನಾಗರಿ ಲಿಪಿಯನ್ನ ಬಳಸ್ಕೊಂಡ್ ಬರೀತಾರೆ ಆದ್ರೆ ನಮ್ಮ ಕನ್ನಡ ಇದೆಲ್ಲದರ ನಡುವೆ ತನ್ನದೇ ಆದಂಥ ಸ್ವಂತ ಲಿಪಿಯನ್ನಿಟ್ಟು ಅಗ್ರ ಪದ್ಧತಿಯಲ್ಲಿ ನಿಲ್ಲುತ್ತಲ್ಲ ಇದು ನಮ್ಮ ಕನ್ನಡದ ವೈಶಿಷ್ಟ್ಯ ಅಂತ ಕನ್ನಡ ಅಕ್ಷರ ಹುಟ್ಟಬೇಕು ಅಂದ್ರು ಅದಕ್ಕೆ ದೊಡ್ಡ ನಿಯಮ ಇದೆ ಅಂತ ಹೊಟ್ಟೆಯಿಂದ ಹಿಂದಿನ ಉಸ್ರು ಹೊರಗೆ ಹಾಕ್ತೀವಲ್ಲ ಆಗೇ ಅಕ್ಷರರು ಹುಟ್ಟುತ್ತವೆ ಆ ಐ ಈ ಊರು ಎ ಎ ಐ ಓ ಓ ಅವು ಅಂತ ಹೇಳ್ಬೇಕಾದಾಗ ನಮ್ಮ ಹೊಟ್ಟೆಲಿನು ಉಸರನ್ನ ಹೊರಗೆ ಹಾಕುವಾಗ ಹೊಟ್ಟೆಯಲ್ಲಿ ಹೊರಗೆ ಹಾಕುವಾಗ ತಡೆಯುವಂತ ಯಾವುದೇ ರೀತಿ ವ್ಯವಸ್ಥೆ ಇರೋಲ್ಲ ಸುಮ್ನೆ ಹೊರಗೆ ಬಂದ್ಬಿಟ್ರೆ ಸಹಜವಾಗಿ ಸ್ವರ ನಿರ್ಮಾಣ ಆಗುತ್ತೆ ಅಂತ ಎರಡನೇದಾಗಿ ಬರುತ್ತೆ ವ್ಯಂಜನಾಕ್ಷರಗಳು ಖ ಕ ಗಂಗ ಅಂತ ಹೇಳುವಾಗ ಹೊಟ್ಟೆಯಲ್ಲಿ ಕಂಠದ ಆಳದಲ್ಲಿ ತಡೆ ಹಿಡಿತೀವಿ ಖ ಕ ಗಂಗ ಆಗುತ್ತೆ ನಾಲ್ಗಿ ತುದಿಯನ್ನ ಮುಂಭಾಗಕ್ಕೆ ಎತ್ತಿ ಅಲ್ಲಿನಾದ್ರೂ ಏನಾದ್ರು ಉಸಿರು ತಡೆ ಹೇಳಿದ್ರೆ ಚಜನ್ಯ ಆಗುತ್ತೆ ನಾಲ್ಗೆಯನ್ನ ಹೊಳಿಸಿ ತುದಿಯ ಒಳಭಾಗಕ್ಕೆ ಹೊಡೆದು ಅಲ್ಲಿನಾದ್ರೂ ಉಸಿರು ತಡೆ ಹೇಳಿದ್ರೆ ಟಣ್ಣ ಆಗುತ್ತೆ ನಾಲ್ಗಿನ್ನ ಅಲ್ಲಿಗೆ ಹೊತ್ತಿ ಅಲ್ಲಿ ಉಸರು ತಡೆದು ಹೇಳಿದ್ರೆ ಹೊಟ್ಟೆಯಲ್ಲಿ ಹಾಕುವಾಗ ಎರಡು ತುಟಿಗಳು ಅಡೆ ತಡೆ ಮಾಡಿದ್ರೆ ಪಪ ಪೆ ಅಂತ ಎಷ್ಟು ವೈಜ್ಞಾನಿಕ ಅಂತ ಕಂಠದ ಆಳದಿಂದ ಶುರು ಮಾಡಿ ತುಟಿಯವರೆಗೂ ಗಾಳಿಯನ್ನ ಒಂದೊಂದು ಜಾಗರ ಮೂಲಕ ಐದು ಐದು ಅಕ್ಷರಗಳೇ ನುಟ್ಟ ಅದು ನಮ್ಮ ಕನ್ನಡದ ವೈಶಿಷ್ಟ್ಯ ಅಂತ ಓದಿದ್ದನ್ನ ಬರೆಯುವಂತಹ ಬರೆದಿದ್ದನ್ನ ಓದುವಂತಹ ಮಾತಾಡಿದ್ದನ್ನ ಬರೆಯುವಂತ ಸಾಮರ್ಥ್ಯ ಇರುವ ಭಾಷೆ ನಮ್ಮದು ಅದು ಕೆಲವು ಭಾಷೆಗೆ ಮಾತ್ರ ಇದೆ ಅಂತ ಕನ್ನಡ ನನ್ನ ಮನಸ್ಸು ಕನ್ನಡ ನನ್ನ ಕನಸು ಕನ್ನಡವೇ ನನ್ನ ಹೆಮ್ಮೆಯ ಸೊಗೆಸು ಕನ್ನಡಿಗರ ಬಾಯಲ್ಲಿ ಕನ್ನಡ ಇಲ್ಲದೆ ಹೋದರೆ